ಕೊಂಡೆ ಹಾಕ. ಹಾ, ಮಮ್ಮಿ ಫೋನ್ಲೆ ಮಾಡ್ಲಾ? ಹಂಗೆ ಐತ್ ಬಿಡು. ನೆಟ್ ಕಲೆ ಆಗಲ್ಲ, ಮತ್ ಬರ್ತೈತಿ ಹನ್ನೆರಡು ಗಂಟೆಗೆ ನೆಟ್. ಈಗ ಅದ್ರಾಗ ಆನ್ ಮಾಡು, ಮಮ್ಮಿದ್ರಾಗ ಆನ್ ಮಾಡು. ಪಪ್ಪ ಮ್ಯೂಟ್ ಮಾಡಿ. Hi hi Jayashree Patil sister ಬಂದ್ರು. ಹಾಯ್ ಸಿಸ್ಟರ್, ಊಟ ಆಯ್ತೇನ್ರಿ ಸಿಸ್ಟರ್? ಸೂಪರ್ ಸಪೋರ್ಟ್ ಅಲ್ಲಿ ಇದ್ದಾರೆ ಸಿಸ್ಟರು. ಲೈಕ್ ಕೊಡಿ, ಎಲ್ಲರಿಗೂ welcome ನೋಡ್ರಿ. ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ. ಏನ್ ಮಾಡ್ತಾ ಇದ್ದೀರಾ ಸಿಸ್ಟರ್? ಊಟ ಆಯ್ತೇನ್ರಿ? Like done. ಇಲ್ಲ ಸಿಸ್ಟರ್, ಕಾಣ್ತಾ ಇಲ್ಲ ಲೈಕು. Good day. ಊಟ ಆಯ್ತೇನ್ರಿ ಸಿಸ್ಟರ್ ನಿಮ್ದು? ತ್ರೀ ಜನ ಮೆಂಬರ್ ಇದ್ದೀರಾ, ಹೈಡಲ್ಲಿ ಇರಕ್ ಹೋಗ್ಬೇಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಊಟ ಇಲ್ಲ. ಟೈಮ್ ಜಾ ಲೈಕ್. ಇನ್ನೊಬ್ರು ಯಾರೋ ಜಾಯಿನ್ ಆದ್ರು.
ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡ್ತಾರೆ ಪ್ಲೀಸ್. ಕನ್ನಡ ಮೆಸೇಜ್ ಹಾಕಿ. ನೈನ್ ಜನ ಮೆಂಬರ್ ಇದ್ದೀರಾ, welcome ನೋಡ್ರಿ ಎಲ್ಲರಿಗೂ. ಸಪೋರ್ಟ್ ಮೆಸೇಜ್ ಮಾಡಿ. ನಿಮ್ ಭಾಷೆ ಅರ್ಥ ಆಗ್ತಾ ಇಲ್ಲ, ಮೆಸೇಜ್ ಹಾಕ್ತಾ ಇದ್ದೀರಾ ನೀವು, ಲೈಕ್ ಕೊಡಿ. ಆ ಭಾಷೆ ತಿಳಿಯಲ್ಲ ನನ್ಗೆ. ಜಯಶ್ರೀ ಸಿಸ್ಟರ್ ಬ್ರದರ್ ಅದಾರ, ಸಿಸ್ಟರ್ ಅದಾರ ನೋಡಿ, ಯಾರು ಮೆಸೇಜ್ ಹಾಕ್ತಾ ಇದ್ದಾರೆ. ಪ್ಲೀಸ್ ನನ್ಗೆ ಕನ್ನಡ ಒಳಗೆ ಮೆಸೇಜ್ ಹಾಕಿ ಅಂತ ಹೇಳಿ. ಇಪ್ಪತ್ಮೂರ್ ಜನ ಜಾಯಿನ್ ಆಗಿದ್ದಾರೆ, ಎಲ್ರು ಮೆಸೇಜ್ ಲೈಕ್ ಕೊಟ್ಟು ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಮಾಡಿ. ಆದಷ್ಟು ಮೆಸೇಜ್ ಮಾಡ್ತಾ ಇರಿ, ಹೈಡಲ್ಲಿ ಇರಕ್ ಹೋಗ್ಬೇಡಿ. ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ ಲೈಕ್ ಕೊಟ್ಟು.
ಇದ್ರ ಪಾಸ್ವರ್ಡ್ ಏನು?
ಮತ್ ನೀ ಹೆಂಗ್ ಮಾಡ್ತಿ? ಮೊದ್ಲು ಹೆಂಗ್ ಮಾಡ್ತಿದ್ರಿ? Welcome ನೋಡ್ರಿ ಎಲ್ಲರಿಗೂ. ಅಯ್ಯೋ,
ಪಾಸ್ವರ್ಡ್.
ನೀನ್ ಯಾರ್ ಫೋನ್ಲೆ ನೋಡ್ತಿದ್ದಿ?
ಅದು ಮೊಬೈಲ್ ಕರೆಕ್ಟ್ ಮಾಡ್ತೈತೆ.
ಹಾ, ಹದಿಮೂರ್ ಜನ ಮೆಂಬರ್ ಇದ್ದೀರಾ, ಹೈಡಲ್ಲಿ ಇರಕ್ ಹೋಗ್ಬೇಡಿ.
ಆ ಮೊಬೈಲ್
ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಅಲ್ಲ, ಅದ್ರ ಪಾಸ್ವರ್ಡ್
ಮಮ್ಮಿನ ಆನ್ ಮಾಡ್ಕೊಡ್ತಿದ್ದಾನ?
ಇದು ನಾನೇ ಆನ್ ಮಾಡ್ಕೊತೀನಿ.
ಮತ್ ಇವಾಗ ಗೊತ್ತಾಗವಲ್ತು. ಫೋರ್ ಜನ ಮೆಂಬರ್ ಇದ್ದೀರಾ, ಹೈಡಲ್ಲಿ ಇರಕ್ ಹೋಗ್ಬೇಡ. ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಜಯಶ್ರೀ ಸಿಸ್ಟರ್ ಇದ್ರೆ ಲೈಕ್ ಮೆಸೇಜ್ ಹಾಕಿ. ಊಟ ಆಯ್ತಾ ಎಲ್ರದು? ಸಪೋರ್ಟ್ ಮೆಸೇಜ್ ಮಾಡಿ, ಆದಷ್ಟು ಲೈಕ್ ಕೊಟ್ಟು ಸಪೋರ್ಟ್ ಮಾಡ್ತಾ ಇರಿ. ಹೊಸಬ್ರಿದ್ರೆ ಚಾನೆಲ್ನ ಸಬ್ ಮಾಡ್ಕೊಳ್ಳಿ. ಮೆಸೇಜ್ ಹಾಕ್ತಾ ಇರಿ, ಹೈಡಲ್ಲಿ ಇರಕ್ ಹೋಗ್ಬೇಡಿ. ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಈ ಹರ್ಬಿ ಮ್ಯಾಮ್ ಮುಚ್ಚುದಿಲ್ಲ, ಅದ್ರ ಮ್ಯಾಮ್ ಮುಚ್ಚಲಿ. ನೀರಿಲ್ಲ. ಹ್ಮ್ ಮೆಸೇಜ್ ಹಾಕ್ತಾ ಇರಿ, ಹೈಡಲ್ಲಿ ಇರಕ್ ಹೋಗ್ಬೇಡಿ. ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಆಯ್ತಾ? ಆಯ್ತು.
ತುಂಬಾ ಇದು ಐತೆ. ಜನ ಮೆಂಬರ್ ಇದ್ದೀರಾ, ಸಪೋರ್ಟ್ ಮೆಸೇಜ್ ಮಾಡಿ. ಆದಷ್ಟು ಲೈಕ್ ಕೊಟ್ಟು ಸಪೋರ್ಟ್ ಮಾಡ್ತಾ ಇರಿ, ಹೈಡಲ್ಲಿ ಇರಕ್ ಹೋಗ್ಬೇಡಿ. ಊಟ ಆಗಿದೆ ಎಲ್ಲರದು? ಹೊಸಬ್ರಿದ್ರೆ ಲೈಕ್ ಕೊಡಿ. ಹಾಗೆ ಪಾಸ್ಪೋರ್ಟ್ ಹಾಕತಿ. ಒಂದ್ ಹಚ್ಕೊಳಕ್ ಒಂದ್ ತಗೊಂಡ್ ಬರ್ಬೇಕಲ್ಲ ಪ್ರೀತು ಒಳಗಿಂದ. ಆಗ್ತಾ ಇಲ್ಲ. ಲಾಕ್ ತೋರ್ಸಕ್ತೈತ್ಲ.